ನಮಸ್ಕಾರ. ಈಗಾಗಲೇ ನಾವು ಮೇಷ, ವೃಷಭ, ಮಿಥುನ ಮತ್ತು ಕರ್ಕಾಟಕ ಈ ನಾಲ್ಕು ರಾಶಿಯವರು ಯಾವ ಯಾವ ರತ್ನಗಳನ್ನು ಧರಿಸಬಹುದು, ಯಾವ ಯಾವ ರತ್ನಗಳನ್ನು ಧರಿಸಬಾರದು ಅನ್ನೋದನ್ನು ನೋಡಿದ್ದೇವೆ, ಹಾಗೆ ಕೇಳಿದ್ದೇವೆ. ಈಗ ಸಿಂಹರಾಶಿಯವರು ಯಾವ ಯಾವ ರತ್ನಗಳನ್ನು ಧರಿಸಬಹುದು, ಯಾವ ಯಾವ ರತ್ನಗಳನ್ನು ಧರಿಸಬಾರದು ಅನ್ನೋದನ್ನು ನೋಡೋಣ. ಸಿಂಹರಾಶಿಗೆ ರವಿ ಅಧಿಪತಿಯಾಗಿರುತ್ತಾನೆ. ಹಾಗಾಗಿ ರವಿಗೆ ಮಾಣಿಕ್ಯವನ್ನು ಹೇಳಿದ್ದಾರೆ. ಹಾಗಾಗಿ ಮಾಣಿಕ್ಯವನ್ನು ಉಂಗುರದ ಬೆರಳಿಗೆ ಧರಿಸಬೇಕು ಸಿಂಹರಾಶಿಯವರು. ರವಿವಾರ ಧರಿಸಬೇಕು. ಆಗದೇ ಇದ್ದಲ್ಲಿ ರವಿವಾರ ಮುಖ್ಯ, ಆಗದೇ ಇದ್ದಲ್ಲಿ ಸೋಮವಾರ ಅಥವಾ ಮಂಗಳವಾರ ಅಥವಾ ಗುರುವಾರವೂ ಕೂಡ ಧರಿಸಬಹುದು. ಮೊಟ್ಟ ಮೊದಲನೇದಾಗಿ ಧರಿಸುವಾಗ ಈ ವಾರಗಳನ್ನು ಆಯ್ಕೆ ಮಾಡಿಕೊಳ್ಬೇಕು. ಸಿಂಹರಾಶಿಯವರಿಗೆ ಮಾಣಿಕ್ಯ ಹೇಳುವಂತಹ ರತ್ನ ಅತ್ಯಂತ ಮುಖ್ಯ. ಉಂಗುರದ ಬೆರಳಿಗೆ ಅದನ್ನು ಧರಿಸಬೇಕು. ಇದನ್ನು ಬಿಟ್ಟು ಇನ್ನು ಯಾವ ಯಾವ ರತ್ನಗಳನ್ನು ಧರಿಸಬೇಕು ಅನ್ನೋದನ್ನು ನೋಡೋದಾದರೆ, ಸಿಂಹರಾಶಿಗೆ ರವಿ ಅಧಿಪತಿಯಾಗಿರುವುದರಿಂದ ರವಿಗೆ ಚಂದ್ರ, ಕುಜ, ಗುರು ಮತ್ತು ಕೇತುಗ್ರಹಗಳು ಮಿತ್ರರಾಗಿರ್ತಾರೆ. ಹಾಗಾಗಿ ಚಂದ್ರ ಮಿತ್ರನಾಗಿರೋದ್ರಿಂದ ಮುತ್ತನ್ನು ಧರಿಸಬಹುದು, ಕುಜ ಮಿತ್ರನಾಗಿರೋದ್ರಿಂದ ಹವಳವನ್ನು ಕೂಡ ಧರಿಸಬಹುದು, ಹಾಗೆಯೇ ಗುರು ಮಿತ್ರನಾಗಿರೋದ್ರಿಂದ ಪುಷ್ಯರಾಗವನ್ನು ಧರಿಸಬಹುದು, ಕೇತುವು ಕೂಡ ಮಿತ್ರನಾಗಿರೋದ್ರಿಂದ ವೈಢೂರ್ಯವನ್ನು ಕೂಡ ಧರಿಸಬಹುದು. ಸಿಂಹರಾಶಿಯವರು ಮುಖ್ಯವಾಗಿ ಮಾಣಿಕ್ಯವನ್ನು ಧರಿಸಬೇಕು. ತದನಂತರದಲ್ಲಿ ಮುತ್ತು, ಹವಳ, ಪುಷ್ಯರಾಗ ಮತ್ತು ವೈಢೂರ್ಯ ಇವುಗಳನ್ನು ಕೂಡ ಧರಿಸಬಹುದು. ಉಂಗುರವಾಗಿ ಪರಿವರ್ತನೆ ಮಾಡಿಕೊಂಡು ಧರಿಸಬಹುದು ಅಥವಾ ಆಭರಣವಾಗಿಯೂ ಕೂಡ ಧರಿಸಬಹುದು. ಇದರಿಂದ ಹೆಚ್ಚು ಲಾಭವನ್ನು ಹೊಂದುತ್ತಾರೆ. ಅಷ್ಟೇ ಅಲ್ಲದೆ ಬುಧ ಸಮನಾಗಿರೋದ್ರಿಂದ ರವಿಗೆ ಪಚ್ಚೆಯನ್ನು ಕೂಡ ಇವರು ಧರಿಸಬಹುದು. ಹೆಚ್ಚು ಲಾಭ ಅಥವಾ ನಷ್ಟ ಇದರಿಂದ ಇಲ್ಲ. ಯಾವುದನ್ನು ಧರಿಸಬಾರದು ಅಂತ ಕೇಳಿದ್ರೆ, ರವಿಗೆ ಶುಕ್ರ, ಶನಿ, ರಾಹುಗ್ರಹಗಳು ಶತ್ರುಗಳಾಗೋದ್ರಿಂದ ಶುಕ್ರನಿಗೆ ವಜ್ರವನ್ನು ಹೇಳಿದ್ದಾರೆ, ವಜ್ರವನ್ನು ಧರಿಸಬಾರದು. ಶನಿಗೆ ನೀಲವನ್ನು ಹೇಳಿದ್ದಾರೆ, ನೀಲವನ್ನು ಧರಿಸಬಾರದು. ರಾಹುವಿಗೆ ಗೋಮೇಧಿಕವನ್ನು ಹೇಳಿದ್ದಾರೆ, ಹಾಗಾಗಿ ಗೋಮೇಧಿಕವನ್ನು ಇವರು ಧರಿಸಬಾರದು ಸಿಂಹರಾಶಿಯವರು. ಹೀಗೆ ಮುಖ್ಯವಾಗಿ ಮಾಣಿಕ್ಯವನ್ನು ಧರಿಸಬೇಕು. ಅದಲ್ಲದೆ ಮುತ್ತು, ಹವಳ, ಪುಷ್ಯರಾಗ ಮತ್ತು ವೈಢೂರ್ಯವನ್ನು ಧರಿಸಬಹುದು. ಇದರಿಂದ ಲಾಭ ಇದೆ. ಪಚ್ಚೆಯನ್ನು ಕೂಡ ಧರಿಸಬಹುದು. ಆದರೆ ಯಾವುದೇ ಕಾರಣಕ್ಕೂ ಕೂಡ ವಜ್ರ, ನೀಲ ಮತ್ತು ಗೋಮೇಧಿಕವನ್ನು ಆಭರಣವಾಗಿ ಅಥವಾ ಉಂಗುರವಾಗಿ ಸಿಂಹರಾಶಿಯವರು ಧರಿಸಬಾರದು. ನಮಸ್ಕಾರ.